ಇತ್ತೀಚಿನ ದಿನಗಳಲ್ಲಿ ಕೋಲಾರ ಸುತ್ತಮುತ್ತಲ ಏನು ಪ್ರದೇಶಗಳಿದೆಯಲ್ಲ, ಗ್ರಾಮಾಂತರ ಪ್ರದೇಶಗಳಲ್ಲಿ ಭೂಮಿಗೆ ಭಾರಿ ಬೇಡಿಕೆ ಬಂದಿದೆ. ಏನಪ್ಪ ಅಂದರೆ, ಹೊಸದಾಗಿ ಲೇಔಟ್ಗಳು ನಿರ್ಮಾಣ ಆಗ್ತಿರೋದ್ರಿಂದ ರಾಜಕಾಲುವೆಗಳು, ಖರಾಬು ಜಾಗಗಳು ಇವನ್ನೆಲ್ಲ ಒತ್ತುವರಿ ಮಾಡಿಕೊಂಡು ಸುತ್ತಮುತ್ತಲ ಅಂದರೆ ಕೋಲಾರ ಕಸಬಾ ಸುತ್ತಮುತ್ತಲ ಇರುವಂಥ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಗ್ರಾಮ ಪಂಚಾಯತಿಗಳಲ್ಲಿನ ಪಿ ಡಿ ಒಗಳು ಹಾಗೂ ಸಂಬಂಧಪಟ್ಟ ಲೇಔಟ್ ಮಾಲೀಕರ ಜೊತೆ ಶಾಮೀಲಾಗಿ ಏನು ದಾಖಲೆಗಳನ್ನ ತಿರುಚಿ ಖರಾಬ್ ಜಮೀನು ಮತ್ತು ರಾಜಕಾಲುವೆಗಳನ್ನ ಒತ್ತುವರಿ ಮಾಡಿ ಅವ್ರಿಗೆ ಈ ಸುತ್ತು ಮಾಡಿಕೊಟ್ಟಿರ್ತಾರೆ. ಅದರ ಪರಿಣಾಮ ನೋಡ್ಬೋದು ಈಗ ನೀವು. ಲೇಔಟ್ಗಳು ನಿರ್ಮಾಣ ಆಗಿರೋದ್ರಿಂದ ಮಳೆ ಬಿದ್ದಾಗೆ ಈ ರಾಜಕಾಲುವೆಗಳು ಎಲ್ಲೆಲ್ಲಿದೆ ಅನ್ನೋದು ಗೊತ್ತಾಗೋದು ಮಳೆ ಬಿದ್ದಾಗ ಮಾತ್ರ. ಗಮನಿಸ್ಬೋದು ನೀವು. ನೋಡಿ, ರೈತರ ಜಮೀನುಗಳಿಗೆ ನೀರು ಬರ್ತಾ ಇದೆ. ಸುತ್ತಮುತ್ತಲು ಲೇಔಟ್ಗಳು ನಿರ್ಮಾಣ ಆಗಿರೋದ್ರಿಂದ ನೀರು ಸರಾಗವಾಗಿ ಹರಿದು ಹೋಗದೆ ಈ ನೀರು ನೇರವಾಗಿ ರೈತರ ಜಮೀನುಗಳಿಗೆ ಹೋಗಿ ಬೆಳೆ ಹಾನಿ ಆಗೋದು ಸ್ಪಷ್ಟವಾಗಿ ಕಂಡು ಬರ್ತದೆ. ನೋಡಿ, ಕೃಷಿ ಜಮೀನುಗಳು ಈಗ ಭೂ ಪರಿವರ್ತನೆ ಆಗಿದೆ. ಅದರ ಪಕ್ಕದಲ್ಲೇ ಇರುವಂಥ ರಾಜಕಾಲುವೆಗಳು ಬಹುತೇಕ ಒತ್ತುವರಿಯಾಗಿ ನೀರು ಹರಿಲಿಕ್ಕಾಗದಿದ್ದಂಥ ಪರಿಸ್ಥಿತಿ. ನೋಡಿ, ಇದೆಲ್ಲ ಬಂದು ಕೃಷಿಕರ ಜಮೀನುಗಳಲ್ಲಿ ಬರುವಂಥ ಒಂದು ಜಾಗ. ಈ ಜಾಗದಲ್ಲಿ ರಾಜಕಾಲುವೆ ಇದೆ ನೋಡಿ. ಅಧಿಕಾರಿಗಳು ಅಂದರೆ ಪಂಚಾಯತಿ ವ್ಯಾಪ್ತಿಗೆ ಬರೋ ಅಧಿಕಾರಿಗಳು ಎಷ್ಟು ಹುಷಾರಂದರೆ ಗಮನಿಸ್ಬೋದು ನೀವು. ಈ ಒಂದು ರಸ್ತೆಗಳಿಗೆ ಅಂದರೆ ಮಳೆ ಬಿದ್ದಾಗ ಈ ರಸ್ತೆಗಳು ಎಷ್ಟು ಹಾಳಾಗಿರ್ತದೆ ಅನ್ನೋದನ್ನು ಗಮನಿಸ್ಬೋದು. ಈ ಒಂದು ರಸ್ತೆಗಳಿಗೆ ಉದ್ಯೋಗ ಖಾತ್ರಿಯಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ನೆಪದಲ್ಲಿ ಹಣನ ಅಂದರೆ ಅನುದಾನನ ಬಳಕೆ ಮಾಡಿಕೊಂಡು ರಸ್ತೆ ಅಭಿವೃದ್ಧಿ ಮಾಡಿದ್ದೀವಿ ಅಂತ ಬರೀ ಬೋರ್ಡ್ಗಳಾಕ್ತಾರೆ. ರಸ್ತೆಗಳಂತೂ ಕಂಪ್ಲೀಟಾಗಿ ಇವರು ಅಭಿವೃದ್ಧಿ ಮಾಡಲ್ಲ. ನೋಡ್ಬೋದು, ಇದು ಕೋಲಾರ ಕಸಬಾ ಸುತ್ತಮುತ್ತಲ ಗ್ರಾಮ ಪಂಚಾಯತಿಗಳೇನಿದೆ, ಕೊಂಡರಾಜನಹಳ್ಳಿ ಇರ್ಬೋದು, ಅರಳ್ಳಿ ಇರ್ಬೋದು, ಹೊನ್ನೇನಹಳ್ಳಿ ಇರ್ಬೋದು, ದೊಡ್ಡಾಸಳ ಇರ್ಬೋದು, ಆಮೇಲೆ ಏನು ಈ ವ್ಯಾಪ್ತಿಗೆ ಬರೋಂಥ ಕಸಬಾ ವ್ಯಾಪ್ತಿಗೆ ಬರೋಂಥ ಅಂದರೆ ಕೋಲಾರ ನಗರಕ್ಕೆ ತುಂಬ ಹತ್ರವಾಗಿರುವಂಥ ಬಹುತೇಕ ಗ್ರಾಮ ಪಂಚಾಯತಿಗಳಲ್ಲಿ ಇದೇ ಪರಿಸ್ಥಿತಿ ಇದೆ. ಅಂದರೆ ಇವರು ದಾಖಲೆ ತಿದ್ದುಪಡಿ ಯಾವಾಗ ಮಾಡಿರ್ತಾರೆ ಅನ್ನೋದು ಗೊತ್ತಾಗೋದು ಯಾವಾಗ ಅಂದರೆ ಈ ಥರ ಮಳೆ ಬಿದ್ದಾಗ ಮಾತ್ರ ಈ ರಾಜಕಾಲುವೆಗಳು ಆಮೇಲೆ ಖರಾಬ್ ಜಮೀನುಗಳು ಸಾಕಷ್ಟು ಒತ್ತುವರಿ ಆಗಿರ್ತದೆ. ನೋಡ್ಬೋದು, ಇದು ಮಳೆ ಬಂದಾಗ ಮಾತ್ರನೇ ಗೊತ್ತಾಗೋದು, ಬೇರೆ ಟೈಮಲ್ಲಿ ಗೊತ್ತಾಗಲ್ಲ. ಇನ್ನಾದರೂ ಅಧಿಕಾರಿಗಳು ಇದರ ಹತ್ರ ಗಮನ ಹರಿಸಿ ಏನು ಅಧಿಕೃತ ದಾಖಲೆ ಇರ್ತದೆ ಆ ಒಂದು ದಾಖಲೆಗಳನ್ನ ಪಡೆದು ಲೇಔಟ್ಗಳನ್ನ ನಿರ್ಮಾಣ ಮಾಡಿದರೆ ಸಾರ್ವಜನಿಕರಿಗೆ ಹಾಗೂ ಆ ಲೇಔಟ್ಗಳಲ್ಲಿ ಏನು ಮನೆಯನ್ನ ಖರೀದಿ, ನಿವೇಶನ ಖರೀದಿ ಮಾಡ್ತಾರೋ ಅವರೆಲ್ರಿಗೂ ಅನುಕೂಲ ಆಗ್ತದೆ.